ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂದಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ. ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ. ವಿಹರಂತೋ ಮಹೀಯಾಂ ಸಹ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ಥಸ್ತು ಸತಾಂ. ಹರಿ ಓಂ. ಸಮುದ್ರದ ಗಾಂಭೀರ್ಯವನ್ನ ಕಂಡು ನಮ್ಮಿಂದ ಇದನ್ನು ಹಾರಲಾಗದು ಅನ್ನುವ ವಿಷಾದಕ್ಕೆ ಒಳಗಾದ ಕಪಿಗಳ ಸಮೂಹವನ್ನ ಹುಮ್ಮಸ್ಸಿನಿಂದ ಪ್ರೇರೇಪಿಸುವ ನೆಪದಲ್ಲಿ ಆ ಕಪಿಗಳ ಗುಂಪಿಗೆ ನಾಯಕನಾಗಿದ್ದ ಅಂಗದ, ಬಿಡಿ ನಿಮ್ಮ ಚಿಂತೆಯನ್ನು, ನಮ್ಮಿಂದಾಗುವ ಮಾಡೋಣ ನಮ್ಮಿಂದಾಗುವ ಕಾರ್ಯವನ್ನು ಅಂತ ಹುರಿದುಂಬಿಸಿದ. ಜಾಂಬವಂತ ಯಾರ್ಯಾರು ಎಷ್ಟೆಷ್ಟು ದೂರ ಹಾರಬಲ್ಲಿರಿ ಅನ್ನುವ ನಿಮ್ಮ ನಡೆಯ ಬಲವನ್ನು ತಿಳಿಸಿ ಅಂದಾಗ ಗಜ ಗವಯ ಗವಾಕ್ಷ ಅನ್ನುವ ಮೂರು ಜನ 10, 20, 30 ಯೋಜನೆಗಳಷ್ಟು ದೂರಕ್ಕೆ ತಾವು ಹಾರಬಲ್ಲೆವು ಅನ್ನುವ ಸಂಗತಿಯನ್ನು ತಿಳಿಸಿದರು. ಅದಾದ್ಮೇಲೆ 49ನೇ ಶ್ಲೋಕ. ಗುರುರಾಜ ಹೇಳಿ, ಚತ್ವಾರಿಂಶಚ್ಚ ವೃಷಭ
ಚತ್ವಾರಿಂಶಚ್ಚ ವೃಷಭಃ ಚತ್ವಾರಿಂಶಚ್ಚ ವೃಷಭಃ
ಪಂಚಾಶದ್ಗಂಧಮಾದನ
ಪಂಚಾಶದ್ಗಂಧಮಾದನಃ ಪಂಚಾಶದ್ಗಂಧಮಾದನಃ
ಮೈಂದಷಷ್ಟಿಂ ಸಪ್ತತಿಂ ಚ
ಮೈಂದಷಷ್ಟಿಂ ಸಪ್ತತಿಂ ಚ ಮೈಂದಷಷ್ಟಿಂ ಸಪ್ತತಿಂ ಚ
ವಿವದೋ ವದತಿ ಸ್ಮತಂ.
ವಿವಿಧೋ ವದತಿ ಸ್ಮತಂ ವಿವಿಧೋ ವದತಿ ಸ್ಮತಂ.
ವೃಷಭ ಅನ್ನುವಂತಹ ಕಪಿವೀರ 40 ಯೋಜನೆಗಳಷ್ಟು ದೂರಕ್ಕೆ ತಾನು ಹಾರಬಲ್ಲೆ ಅನ್ನುವ ತನ್ನ ಸಾಮರ್ಥ್ಯದ ಪರಿಚಯವನ್ನು ಕೊಡ್ತಾನೆ. ಗಂಧಮಾದನ ಅನ್ನುವ ಇನ್ನೊಬ್ಬ 50 ಯೋಜನೆಗಳನ್ನು ನಾನು ಹಾರ್ತೇನೆ ಎಂದ. ಷಷ್ಠಿ 60 ಯೋಜನದಷ್ಟು, ಷಷ್ಠಿ ಅದು ಷಷ್ಠಿ ಅಲ್ಲ ಷಷ್ಠಿ, 60 ಯೋಜನದಷ್ಟು ದೂರವನ್ನ ಮೈಂದ ನಾನು ಹಾರುತ್ತೇನೆ ಎಂದ. ಅವನ ಜೊತೆಗಿದ್ದ ಇನ್ನೊಬ್ಬ ವಿವಿಧ ಕಪಿವೀರ ತಾನು 70 ಹಾರುತ್ತೇನೆ ಅಂತ ಹೇಳ್ತಾ ಇದ್ದ. ಒಟ್ಟು ಹೀಗೆ 30ರಿಂದ 40, 50, 60, 70ಕ್ಕೆ ದಾಟಿತು.
ಆಬಭಾಷೆ ಗಜಸ್ತತ್ರ ಪ್ಲವೇಯಂ ದಶಯೋಜನಂ ಗವಾಕ್ಷೋ ಯೋಜನಾನ್ಯಾಹ ಗಮಿಷ್ಯಾಮೀತಿ ವಿಂಶತಿಂ ಗವಯೋ ವಾನರಸ್ತತ್ರ ವಾನರಾನ್ ತಾನುವಾಚಃ ತ್ರಿಂಶತಂತು ಗಮಿಷ್ಯಾಮಿ ಯೋಜನಾನಾಂ ಪ್ಲವಂಗಮಾಃ. ವೃಷಭಸ್ತಾನುವಾಚಾಥ ವಾನರಾನ್ ವಾನರರ್ಷಭ ಚತ್ವಾರಿಂಶದ್ ಗಮಿಷ್ಯಾಮಿ ಯೋಜನಾನಾಂ ಪ್ಲವಂಗಮಾಃ. ವಾನರಾಂಸ್ತು ಮಹಾತೇಜ ಅಬ್ರವೀತ್ ಗಂಧಮಾದನ ಯೋಜನಾನಾಂ ಗಮಿಷ್ಯಾಮಿ ಪಂಚಾಶತ್ತು ನ ಸಂಶಯಃ. ಮೈಂದಸ್ತು ವಾನರಸ್ತಾಂಶ್ಚೋ ತಾನ್ ಉವಾಚಃ ತತ್ರ ವಾನರಾನ್ ತಾನುವಾಚಃ ಯೋಜನಾನಾಂ ಪರಂ ಷಷ್ಟಿಂ ಅಹಂ ಪ್ಲವಿತುಮುತ್ಸಹೇ. ತತಸ್ತತ್ರ ಮಹಾತೇಜ ವಿವಿತಃ ಪ್ರತ್ಯಭಾಷತ ಗಮಿಷ್ಯಾಮಿ ತತ್ ನ ಸಂದೇಹಃ ಸಪ್ತತಿಂ ಯೋಜನಾನ್ಯಹಂ. ಎರಡು ಶ್ಲೋಕಗಳಲ್ಲಿ 3 4 5 6 7 8 6 ಶ್ಲೋಕಗಳಲ್ಲಿ ಹೇಳಿದ ಶ್ಲೋಕವನ್ನ ಅಥವಾ ಸಂಗತಿಯನ್ನು ಇನ್ನೂ ಸಾರವಾಗಿ ಎರಡೇ ಶ್ಲೋಕದಲ್ಲಿ ಹೇಳಿದ್ದಾದ್ರಿಂದ ಇದು ಸಂಗ್ರಹ ರಾಮಾಯಣ ಅನ್ನೋದಕ್ಕೆ ಅತ್ಯಂತ ಸುಂದರವಾದ ಉದಾಹರಣೆ ಅಂತ ನಾವು ಗಮನಿಸಬಹುದು. ವಾರುಣಿಯವರು ಹೇಳಿ, ಸುಷೇಣ ಸೂನುಶ್ಚಾಶೀತಿಂ
ಸುಷೇಣ ಸೂನುನಾಶ್ಚಾಶೀತಿಂ ಸುಷೇಣ ಸೂನುನಾಶ್ಚಾಶೀತಿಂ
ಜಾಂಬವಾನ್ ಸ್ವಯಮಬ್ರವೀತ್
ಜಾಂಬವಾನ್ ಸ್ವಯಮಬ್ರವೀತ್ ಜಾಂಬವಾನ್ ಸ್ವಯಮಬ್ರವೀತ್.
ವೃದ್ಧಂ ಹಸೇಯುಸ್ತರುಣಾಃ
ವೃದ್ಧಂ ಹಸೇಯುಸ್ತರುಣಾ ವೃದ್ಧಂ ಹಸೇಯಸ್ತರುಣಾ
ಮಾಂ ತಥಾಪಿ ಬ್ರವೀಮ್ಯಹಂ.
ಮಾಂ ತಥಾಪಿ ಬ್ರವೀಮ್ಯಹಂ ಮಾಂ ತಥಾಪಿ ಬ್ರವೀಮ್ಯಹಂ.
ಸುಷೇಣ ಸೂನುಶ್ಚ ಅಶೀತಿಂ, ಸುಷೇಣನ ಮಗ ತಾರ ತಾನು 80 ಯೋಜನಗಳಷ್ಟು ದೂರಕ್ಕೆ ಹಾರಬಲ್ಲೆ ಅಂದ. ಜಾಂಬವಾನ್ ಕರಡಿಗಳ ವೀರ. ಜಾಂಬವಾನ್ ಸ್ವಯಂ ತಾನೇ ಹೇಳಿದ, ನಾನು ನೀವೆಲ್ಲ ನಗ್ಬೋದು ಯುವಕರು ನಾನು ಹಾರ್ತೇನೆ ಅಂತ ಹೇಳುವ ವಿಷಯದಲ್ಲಿ, ಆದ್ರೆ ನನಗೆ ಎಷ್ಟಾಗುತ್ತೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೇನೆ. ವೃದ್ಧಮ್ಮಾಂ ತರುಣಾಹ ಹಸೇಯುಹು, ವೃದ್ಧ ಅನ್ನುವ ಕಾರಣಕ್ಕಾಗಿ ಎಳೆಯರು ನನ್ನನ್ನ ತಮಾಷೆ ಮಾಡಿ ನಗಬಹುದು, ತಥಾಪಿ ಹಾಗಿದ್ರು ನನ್ನ ಕಡೆಯಿಂದ ಎಷ್ಟಾಗುತ್ತೆ ಅನ್ನುವ ಸಹಜ ಬಲವನ್ನ ನಾನು ನಿಮ್ಮ ಮುಂದೆ ಹೇಳಿಕೊಳ್ಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಸುಷೇಣ ಸೂನುವಾದಂತಹ ತಾರ 80 ಯೋಜನಗಳಷ್ಟು ದೂರಕ್ಕೆ ಹಾರಬಲ್ಲೆನೆಂದ. ಜಾಂಬವಂತ ತನ್ನ ಸರದಿ ಎನ್ನುವ ಹಾಗೆ ತಾನೇ ತನ್ನ ವಿಷಯದಲ್ಲಿ ನೀವೆಲ್ಲರೂ ಮುದುಕನೇನು ಮಾತಾಡ್ತಾ ಇದ್ದಾನೆ ಅಂತ ಎಳೆಯರು ತಮಾಷೆ ಮಾಡಿಕೊಳ್ಬಹುದು, ಆದರೆ ನನ್ನ ಸಾಮರ್ಥ್ಯ ಏನು ಅನ್ನೋದನ್ನ ನಾನು ನಿಮಗೆ ಹೇಳಿಕೊಳ್ತೇನೆ ಅಂತಾನೆ.
ಸುಷೇಣಸ್ಯ ಸೂನುಹು ಸುಷೇಣ ಸೂನುಹು ಪುಲ್ಲಿಂಗ ಪ್ರಥಮ ಏಕ ಉಕಾರ ಅಂತ. ಅಶೀತಿಂ ಅಶೀತಿ 80 ಅಂತ 80 ಯೋಜನೆಗಳನ್ನು ಅಂತ ಅರ್ಥ. ಅಶೀತಿಂ ಅಂದ್ರೆ ಅಶೀತಿ ಯೋಜನಾನಿ ಅಂತ ಅರ್ಥ. ದ್ವಿತೀಯ ವಿಭಕ್ತಿ ಬಹುವಚನ ಅಂದ್ರೆ ಇದು ದ್ವಿತೀಯ ವಿಭಕ್ತಿ ಏಕವಚನ. ಅದು ಶಬ್ದ 80 ಅನ್ನೋದು 80 ಯೋಜನೆಗಳಷ್ಟು ಅನ್ನುವ ಅರ್ಥದಲ್ಲಿ ಪ್ರಯೋಗ ಮಾಡುದು. ಬಹುವಚನವೇ ಅದು ನಿಜವಾಗಿ. ಆದರೆ ಅರ್ಥ ಆಗ್ಲಿಕ್ಕೆ ಅದನ್ನು ದ್ವಿತೀಯದಲ್ಲಿ ಅಶೀತಿ ಯೋಜನೆಯಷ್ಟನ್ನು ಅಂತ. ಜಾಂಬವಾನ್ ಪುಲ್ಲಿಂಗ ಪ್ರಥಮ ಏಕ, ಸ್ವಯಂ ಅವ್ಯಯ, ಅಬ್ರವೀತ್ ಲಂಗ್ ಪ್ರಥಮ ಏಕ, ವೃದ್ಧಂ ದ್ವಿತೀಯ ಏಕ, ಹಸೇಯುಹು ಲಿಟ್ ಪ್ರಥಮ ಲಿಟ್ ಅಲ್ಲ ಸಾರಿ ಲಿಂಗ್ ವಿಧಿಲಿಂಗ್ ಪ್ರಥಮ ಬಹು, ಹಸೇತ್ ಹಸೇತಾಂ ಹಸೇಯುಹು ಹಸೇಯುಸ್ತರುಣಾಃ. ವಿಸರ್ಗ ಇದ್ದಲ್ಲಿ ಪರದಲ್ಲಿ ತ ಬಂದ್ರೆ ಆಗ ಸಕಾರ ಬರುತ್ತೆ ಅಂತ ನಿಯಮ. ಹಸೇಯುಹು ತ ಹಸೇಯುಸ್ತ ಆಗುತ್ತೆ. ತರುಣ ಅನ್ನೋದು ಶಬ್ದ, ಅದರಿಂದಾಗಿ ಹಸೇಯುಸ್ ತರುಣಾಹ ಸಕಾರಾದೇಶ ವಿಸರ್ಗ ಸಂಧಿ. ತರುಣಾಹ ತರುಣೌ ತರುಣಾಹ ಬಹುವಚನ, ತರುಣಃ ತರುಣೌ ತರುಣಾಹ ಬಹುವಚನದ ರೂಪ. ಮಾಂ ದ್ವಿತೀಯ ಏಕ, ಅಹಂ ಆವಾಂ ವಯಂ ಮಾಂ ಮಾ ಆವಾಂ ನೌ ಅಸ್ಮಾನ್ನಃ, ತಥಾ ಅಪಿ ತಥಾಪಿ ಸವರ್ಣ ದೀರ್ಘ, ತಥಾ ಅಪಿ ಎರಡೂ ಕೂಡ ಅವ್ಯಯ. ಬ್ರವೀಮಿ ಲಟ್ ಪ್ರಥಮ ಲಟ್ ಉತ್ತಮ ಬಹು ಏಕವಚನ, ಬ್ರವೀಮಿ ಬ್ರೂವಃ ಬ್ರೂಮಃ ಅಂತ ರೂಪ ಆಗುತ್ತೆ. ಬ್ರೂನ್ಯ ವ್ಯಕ್ತಾಯಾಂ ವಾಚಿ ಲಟ್ ಉತ್ತಮ ಏಕ. ಅಹಂ ಅಹಂ ಆವಾಂ ವಯಂ ತ್ರಿಲಿಂಗಕಃ ಪ್ರಥಮ ವಿಭಕ್ತಿ ಏಕವಚನ. ಅರ್ಚನ ಅವರಿದ್ದಾರಾ? ತ್ರಿವಿಕ್ರಮಸ್ಯ ಕ್ರಮಣೇ ಇಲ್ವಾ? ಸಹನ ಅವರು ಹೇಳಿ. ತ್ರಿವಿಕ್ರಮಸ್ಯ ಕ್ರಮಣೇ. ಶ್ರೀ ವೈಷ್ಣವಿಯರು.
ತ್ರಿವಿಕ್ರಮಸ್ಯ ಕ್ರಮಣೆ
ಕುರ್ವತೋ ನಂದಿಘೋಷಣಂ.
ಕುರ್ವತೋ ನಂದಿಘೋಷಣಂ ಕುರ್ವತೋ ನಂದಿಘೋಷಣಂ.
ತ್ರೈಲೋಕ್ಯೆ ಭ್ರಾಮ್ಯತೋ ಮೇ ಭೂತ್.
ತ್ರೈಲೋಕ್ಯೆ ಭ್ರಾಮ್ಯತೋ ಮೇ ಬ್ರೂನ್ ಮೇ ಬ್ರೂನ್ ತ್ರೈಲೋಕ್ಯೆ ಭ್ರಾಮ್ಯತೋ ಮೇ ಬ್ರೂನ್.
ಭೂತ್
ಭೂತ್
ಅಭೂತ್ ಅಂತ ಅದು ಮೇ ಭೂತ್.
ಅಭೂತ್ ಅಭೂತ್.
ಜಾನುಮೇರುನಿಪೀಡಿತಂ.
ಜಾನುಮೇರುನಿಪೀಡಿತಂ ಜಾನುಮೇರುನಿಪೀಡಿತಂ.
ಪೂರ್ವದ ಒಂದು ಇತಿಹಾಸವನ್ನ ನೆನಪು ಮಾಡುತ್ತಾನೆ. ವಾಮನನ ಅವತಾರದ ಕಾಲದಲ್ಲೇ ಜಾಂಬವಂತ ಇದ್ದ. ಅವನು ಸ್ವಲ್ಪ ಹಳಬ, ಸ್ವಲ್ಪ ಅಲ್ಲ ತುಂಬಾ ಹಳಬ. ಬಲಿ ದೇವಲೋಕವನ್ನ ಗೆಲ್ಲುವ ಬಯಕೆಯಿಂದ ಯಾಗವನ್ನ ಮಾಡಿ ಯಶಸ್ವಿಯಾದ ಯಾಗ ಪೂರ್ತಿ ಮಾಡುವುದರಲ್ಲಿ. ದೈತ್ಯರು ಇದನ್ನು ಸದುಪಯೋಗ ಮಾಡಿಕೊಂಡು ತಮಗೆ ಬೇಕಾದ ಹಾಗೆ ಸೈನ್ಯವನ್ನು ಬಳಸಿ ದೇವಲೋಕವನ್ನು ಗೆದ್ರು. ಅವನು ಕೂಡ ಅವರ ನಾಯಕನಾದ್ರಿಂದ ಅದನ್ನೆಲ್ಲ ನಡೆಸಿದ. ಕೆಟ್ಟವರು ಒಳ್ಳೆಯ ಪಕ್ಷದಲ್ಲಿರ್ಬೋದು, ಒಳ್ಳೆಯವರು ಕೆಟ್ಟ ಪಕ್ಷದಲ್ಲಿರಬಹುದು. ಆ ಮಾತ್ರಕ್ಕೆ ಕೆಟ್ಟ ಪಕ್ಷದಲ್ಲಿ ಇದ್ದಾನೆ ಅಂದ ಮಾತ್ರಕ್ಕೆ ಈಗ ಈ ಗತಿ ಅನ್ನೋದು ಕೆಟ್ಟದಾಗಿದ್ರು ಕೂಡ, ಈ ಕ್ಷಣದ ಗತಿ ಅನ್ನೋದು ಕೆಟ್ಟದಾಗಿದ್ರು ಕೂಡ ಮುಂದೆ ಅವರಿಂದ ಒಳ್ಳೆಯ ಕಾರ್ಯ ನಡೆಯುವ ಸಾಧ್ಯತೆಗಳಿರ್ತವೆ. ಆದ್ರೆ ಈಗ ತಪ್ಪು ಮಾಡಿದಾಗ ಅದಕ್ಕೆ ಶಿಕ್ಷೆ ನಿಶ್ಚಿತ. ಆ ತಪ್ಪನ್ನ ಯಾವತ್ತೂ ಭಗವಂತ ಅಯ್ಯೋ ಮುಂದೆ ಹೇಗೂ ಒಳ್ಳೆ ಜೀವ ಅಲ್ಲ, ಈ ತಪ್ಪನ್ನು ಮುಗಿಸ್ಬಿಡೋಣ ಅಂತ ಆ ರೀತಿ ನೋಡ್ಕೊಳ್ಳೋದಿಲ್ಲ. ಬಲಿ ಹಿತವನೇ ಆಗಿದ್ರು ಕೂಡ ಅವನ ತಪ್ಪನ್ನ ನಿಗ್ರಹಿಸುವುದಕ್ಕಾಗಿ ತ್ರಿವಿಕ್ರಮನಾಗಿ ಬಂದ. ಅದರ ಒಂದು ಪೂರ್ವ ಇತಿಹಾಸದ ಕಥೆಯನ್ನು ಹೇಳ್ತಾರೆ. ಆಗ ತ್ರಿವಿಕ್ರಮನಾಗಿ ಭಗವಂತ ಮೂರು ಹೆಜ್ಜೆಗಳಿಂದ ಬ್ರಹ್ಮಾಂಡವನ್ನ ಆಕ್ರಮಿಸಿದ. ತ್ರಿವಿಕ್ರಮಸ್ಯ ಕ್ರಮಣೆ, ಮೂರು ಲೋಕಗಳನ್ನ ಬಲಿಯ ಮೇಲಿನ ವಿಜಯದ ನಿಮಿತ್ತವಾಗಿ ನಂದಿ ಘೋಷವನ್ನ ಮಾಡಿದ. ಅಂದ್ರೆ ಭಗವಂತ ದೇವತೆಗಳ ಪರವಾಗಿ ಗೆಲುವನ್ನ ಸಾಧಿಸಿ ಬಲಿಯನ್ನ ಸೋಲಿಸಿ ಮತ್ತೆ ಮರು ಸ್ಥಾಪನೆ ಮಾಡಿದ. ಇಂದ್ರ ಪದವಿಗೆ ಬರುವುದಕ್ಕೆ ಸಾಧ್ಯವಾಯಿತು ಅನ್ನುವ ಒಂದು ಪ್ರಸಂಗ ಅದು. ಮಯಾ ಮಹಾಬಲೇಶ್ಚೈವ ಯಜ್ಞೇ ವಿಷ್ಣು ಸನಾತನಃ ಪ್ರದಕ್ಷಿಣೀಕೃತಃ ಪೂರ್ವಂ ಕ್ರಮಮಾಣಸ್ತ್ರಿವಿಕ್ರಮಃ ತ್ರಿವಿಕ್ರಮೇ ಮಯಾ ತಾತ ಸಶೈಲವನ ಕಾನನ ತ್ರಿಸಪ್ತ ಕೃತ್ವ ಪೃಥಿವಿ ಪರಿಕ್ರಾಂತ ಪ್ರದಕ್ಷಿಣಂ. ಆಗ ತ್ರಿವಿಕ್ರಮನಿಗೆ ಪ್ರದಕ್ಷಿಣೆ ಬರುವ ಹೊತ್ತಿಗೆ ಮೇರುವಿನ ತುದಿ ನನ್ನ ಮಂಡಿಗೆ ತಾಗಿತು. ತ್ರೈಲೋಕ್ಯೆ ಭ್ರಾಮ್ಯತಃ ಮೇ ಅಭೂತ್. ಆ ತ್ರಿವಿಕ್ರಮ ರೂಪಿ ಪರಮಾತ್ಮನಿಗೆ ನಮಸ್ಕಾರ ಮಾಡುವ ದೃಷ್ಟಿಯಿಂದ ಪರಿಕ್ರಮಣ ಮಾಡುವ ಹೊತ್ತಿಗೆ ನನ್ನ ಮಂಡಿಗೆ ಮೇರುವಿನ ಬದಿ ತಾಗಿತು. ತಾಗಿದ್ರಿಂದ ನಿಪೀಡಿತಂ ಅಭೂತ್. ನಿಪೀಡಿತ ಅಂದ್ರೆ ಚೆನ್ನಾಗಿ ಪೆಟ್ಟಾಯ್ತು. ಅದು ಕಾಲು ತಾಗಿದ್ರಿಂದ ಮೇರುವಿಗೆ ಏನಾಗ್ಲಿಲ್ಲ, ನನ್ನನ್ನೇ ಅದು ಘಾಸಿಗೊಳಿಸಿತು. ಆದ್ರಿಂದ ಆ ಘಾಸಿಗೆ ಒಳಗಾಗಿ ಅವತ್ತು ಆದ ಪೆಟ್ಟು ನಂಗೆ ಇವತ್ತಿಗೂ ಅದರ ವೇದನೆ ಇನ್ನೂ ಹೋಗಿಲ್ಲ. ನನ್ನ ಕೆಲಸ ಎಲ್ಲ ಮಾಡ್ಲಿಕ್ಕೆ ಮಾಡ್ತೇನೆ ನಾನು, ಏನು ನನ್ನ ವ್ಯಕ್ತಿಗತವಾದ ಕಾರ್ಯಕ್ಕೆ ದೋಷ ಇಲ್ಲ, ಆದ್ರೆ ಮಹಾ ಕಾರ್ಯಕ್ಕೆ ಮಾಡುವಾಗ ಅದು ಅಡ್ಡಿಯಾಗಿ ನಿಲ್ಲತ್ತೆ ಅನ್ನೋದನ್ನ ಹೇಳಲಿಕ್ಕೆ. ಎರಡನೇದಾಗಿ ತನ್ನ ಆಯುಷ್ಯ ಎಷ್ಟು, ಅದು ಪರಶುರಾಮ ಅವತಾರ ಅನ್ನುವ ಅವತಾರಕ್ಕಿಂತ ಪೂರ್ವದ್ದು. ವಾಮನನ ಅವತಾರ ಆದ್ಮೇಲೆ ಪರಶುರಾಮ, ಆಮೇಲೆ ರಾಮ. ಆ ಕಾಲದ ಅವತಾರವಾದ್ರಿಂದ ಅಷ್ಟು ಹಿಂದಿನಿಂದ ಕಾರ್ಯವನ್ನು ಮಾಡ್ತಾ ಇದ್ದ. ಆದ್ರಿಂದ ಅಲ್ಲಿ ಭಗವಂತನಿಗೆ ಕೃತಜ್ಞತೆಯನ್ನು ಅರ್ಪಿಸುವ ನೆಪದಲ್ಲಿ, ಅಂದ್ರೆ ಅವನಿಗೆ ದೇವರು ಅಂತ ವಾಮನ ಗೊತ್ತಿದ್ದದ್ರಿಂದ ತ್ರಿವಿಕ್ರಮ ರೂಪಕ್ಕೆ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡುವಾಗ ಮಂಡಿಗೆ ಮೇರು ತಾಗಿತು. ಆ ವೇದನೆ ಇವತ್ತಿಗೂ ನನಗೆ ಸ್ಫುಟವಾಗಿ ಎದ್ದು ಕಾಣ್ತಾ ಇದೆ. ಅಂದರೆ ನನ್ನ ಹಾರುವ ವೇಗದಲ್ಲಿ ಅಥವಾ ದೂರದಲ್ಲಿ ಹೆಚ್ಚು ಕಮ್ಮಿ ಆಗಬಹುದು. ತ್ರಿವಿಕ್ರಮಸ್ಯ ಷಷ್ಠಿ ಏಕ ಕ್ರಮಣೇ, ಕ್ರಮಣ ಅಂತಂದ್ರೆ ಸಾಗುವಿಕೆ, ಸಪ್ತಮಿ ಭಕ್ತಿ ಏಕವಚನ. ಕುರುವತಃ, ಕುರುವತಃ ಷಷ್ಠಿ ಏಕವಚನ. ನಂದಿಘೋಷಣಂ, ನಂದಿಘೋಷ ಅಂತಂದ್ರೆ ಸಂತೋಷವನ್ನ ಹೇಳುವ ಉದ್ಗಾರ, ದೇವತೆಗಳು ಗೆದ್ರು ಅನ್ನುವ ಉದ್ಗಾರವನ್ನ ಹೇಳುವಂತಹ ಮಾತು, ಅದಕ್ಕೆ ನಂದಿಘೋಷ ಅಂತ ಕರೀತಾರೆ. ನಂದಿ ಮಾಡಿದ ಘೋಷ ಅಲ್ಲ, ನಂದಿ ಅಂದ್ರೆ ಆನಂದದಿಂದ ಹೇಳುವ ಘೋಷ. ನಂದಿಘೋಷಣಂ ಅಂದ್ರೆ ತೂರಿಯ ವಾದ್ಯಗಳನ್ನೆಲ್ಲ ಜೋರಾಗಿ ಪಿಪ್ಪಿ ಅಂತ ಊದುವ ಕಾಲಕ್ಕೆ ತ್ರೈಲೋಕ್ಯೇ ಭ್ರಾಮ್ಯತಃ, ಮೂರು ಲೋಕಗಳಲ್ಲಿ ತಿರುಗಾಡುತ್ತಾ ಮೂರು ಲೋಕಕ್ಕೆ ಒಡೆಯನಾದ ಭಗವಂತನಿಗೆ ಪ್ರದಕ್ಷಿಣೆ ಬರುತ್ತಾ ತ್ರೈಲೋಕ್ಯೆ ಸಪ್ತಮಿ ಏಕ, ಭ್ರಾಮ್ಯತಃ ಷಷ್ಠಿ ಏಕ, ಮೇ ಷಷ್ಠಿ ಏಕ, ಅಭೂತ್ ಲುಂಗ್ ಪ್ರಥಮ ಏಕ, ಜಾನು ಜಾನು ನಾನುನಿ ಜಾನೂನಿ, ನನ್ನ ಮಂಡಿಯು ಮೇರು ನಿಪೀಡಿತಂ, ಮೇರುಣಾ ನಿಪೀಡಿತಂ, ಮೇರು ನಿಪೀಡಿತಂ, ಪ್ರಥಮ ವಿಭಕ್ತಿ ಏಕವಚನ, ಮೇರು ನಿಪೀಡಿತಂ ಅಭೂತ್. ಮೇಘ ಅವರು ಹೇಳಿ. ನವತಿ ಪ್ಲವ ಏವಾಹಂ,
ನವತಿ ಪ್ಲವ ಏವಾಹಂ ಏವಾಹಂ ನವತಿ ಪ್ಲವ ಏವಾಹಂ.
ತತಃ ಷಣ್ಣವತಿ ಪ್ಲವ,
ತತಃ ಷಣ್ಣವತಿ ಪ್ಲವ ತತಃ ಷಣ್ಣವತಿ ಪ್ಲವ.
ಪುರಸ್ತಾದಿತ್ಯ ವಿಹಿತೆ,
ಪುರಸ್ತಾದಿತ್ಯ ವಿಹಿತೆ ಪುರಸ್ತಾದಿತ್ಯ ವಿಹಿತೆ.
ಬ್ರಹ್ಮಜೇನೋಂಗದೋ ಭವತ್,
ಬ್ರಹ್ಮಜೇನೋಂಗದೋ ಬ್ರವೀತ್,
ಬ್ರಹ್ಮಜೇನಾಂಗದೋ ಭವತ್,
ಬ್ರಹ್ಮಜೇನಾಂಗದೋ ಬ್ರವೀತ್, ಬ್ರಹ್ಮಜೇನಾಂಗದೋ ಬ್ರವೀತ್.
ಏ ಅಹಂ ನವತಿ ಪ್ಲವ ಏವ, ನಾನು 90 ಹಾರಬಲ್ಲೆ. ವಸ್ತುತಃ ನನಗೆ ಹಿಂದೆ ಅದು ಅಲ್ಲಿಯ ತನಕ, ಆ ಮೇರುವಿನ ದಂಡೆ ತಾಗುವ ತನಕ ಷಣ್ಣವತಿ ಪ್ಲವ 96 ಯೋಜನಗಳಷ್ಟು ದೂರಕ್ಕೆ ನಾನು ಹಾರುತ್ತಿದ್ದೆ. ನೋಡಿ, ತನ್ನ ಬಗ್ಗೆ ಎಷ್ಟು ಸರಿಯಾದ ತಿಳಿವು, ತಾನು ಎಷ್ಟು ಏರಬಲ್ಲೆ, ತಾನು ಎಷ್ಟು ಹಾರಬಲ್ಲೆ, ತಾನೆಷ್ಟು ಬೀಳಬಲ್ಲೆ, ತಾನೆಷ್ಟು ಯುದ್ಧದಲ್ಲಿ ಗೆಲ್ಲಬಲ್ಲೆ, ಇದ್ರ ಬಗ್ಗೆ ತನ್ನ ಬಗ್ಗೆ ಸರಿಯಾಗಿ ಯಾವಾಗ್ಲೂ ವಿವೇಚನೆ ಯಾರು ಮಾಡ್ತಿರ್ತಾನೋ ಅವನು ಯಾವತ್ತೂ ಜೀವನದಲ್ಲಿ ಖತಿಗೊಳ್ಳುವುದಿಲ್ಲ. ನಮ್ಮ ಮಿತಿ ಏನು ಅಂತ ಗೊತ್ತಿಲ್ಲದೆ ನನಗೆ ಅದು ಬೇಕು, ಇದು ಬೇಕು, ಇನ್ನೊಂದು ಬೇಕು, ದುಡ್ಡು ಬೇಕು, ಹೆಸರು ಬೇಕು, ವ್ಯಾಪಾರನೂ ಬೇಕು, ಎಲ್ಲ ಒಟ್ಟಿಗೆ ಬೇಕು ಅಂತ ಕೈ ಹಾಕಿದ್ರೆ ಯಾವ ಬೇಕು ಕೈ ಹಿಡಿಯಲ್ಲ. ಆದ್ರೆ ತನಗೇನು ಸಾಮರ್ಥ್ಯ ಇದೆ ಅದನ್ನ, ಅದಕ್ಕೆ ಹಿಂದಿರುವ ಕಾರಣ, ಅದಕ್ಕಿರುವ ಪ್ರಿಪರೇಷನ್ ಎಲ್ಲವನ್ನು ಚೆನ್ನಾಗಿ ತಿಳಿದ ಜಾಂಬವಂತ, ಹಿಂದೆ ನಾನು 90 ಯೋಜನದಷ್ಟು ದೂರ, ಇನ್ನು 96 ಯೋಜನದಷ್ಟು ದೂರ ಹಾರುತ್ತಿದ್ದೆ, ಆದ್ರೆ ಈಗ ನನಗೆ 6 ಯೋಜನೆಗಳಷ್ಟು ಹೆಚ್ಚಿನ ಗತಿ ಈಗಿಲ್ಲ. ಇದು ಈಗ ಬರೀ ಷಣ್ಣವತಿ ಅಲ್ಲ, ಬರೀ ನವತಿ, ನವತಿ ಪ್ಲವಃ. ಯಾವಾಗ ಮೇರುವಿನ ತುದಿ ತಾಗಿ ಮಂಡಿಗೆ ನೋವುಂಟಾಯಿತೋ ಅಲ್ಲಿ ನಾನು ನನ್ನ ಶಕ್ತಿಯನ್ನು ಕಳ್ಕೊಂಡೆ. ಅಷ್ಟೊತ್ತಿಗೆ ಹೀಗೆ ಹೇಳಬೇಕಾದ್ರೆ ಚತುರ್ಮುಖನಿಂದ ಅವತರಿಸಿದಂತಹ ಅಂಗದ ತನ್ನ ಸಾಮರ್ಥ್ಯವನ್ನ ಪ್ರಕಟಗೊಳಿಸ್ತಾ ಇದ್ದಾನೆ. ನವತಿ ಪ್ಲವಃ, ನವತಿ ಪ್ಲವಃ ಅಂತಂದ್ರೆ ನವತಿ ಯೋಜನಾನಿ ಪ್ಲವಃ ಯಸ್ಯ ಸಹ, 90 ಯೋಜನೆಗಳಷ್ಟು ಹಾರುವ ಸಾಮರ್ಥ್ಯವುಳ್ಳವನು ಯಾರೋ ಅವನು ನವತಿ ಪ್ಲವಃ. ಪುಲ್ಲಿಂಗ ಪ್ರಥಮ ಏಕ, ಅದು ಬಹುವ್ರೀಹಿ ಸಮಾಸ. ಏವ ಅಹಂ ಏವಾಹಂ ಸವರ್ಣ ದೀರ್ಘ ಸಂಧಿ, ಏವ ಅವ್ಯಯ, ಅಹಂ ಪುಲ್ಲಿಂಗ ತ್ರಿಲಿಂಗಕಃ ಪ್ರಥಮ ಏಕವಚನ, ತತಃ ಅವ್ಯಯ. ಷಣ್ಣವತಿ ಪ್ಲವಃ, ಷಣ್ಣವತಿ ಯೋಜನಾನಿ ಪ್ಲವಃ ಯೇಷಾಂತೆ ಯಸ್ಯ ಸಹ ಷಣ್ಣವತಿ ಪ್ಲವಃ. ಪುರಸ್ತಾತ್ ಅವ್ಯಯ ಇತಿ ಅವ್ಯಯ, ಅಭಿಹಿತೆ ಸಪ್ತಮಿ ಏಕ, ಹಿತ ತಪ್ರತ್ಯಯ ಅಂತ ಶಬ್ದ, ಅದು ಧಾರಣ ಪೋಷಣೆಯೋ ಧಾತುವಿಗೆ ತಪ್ರತ್ಯಯ ಬಂದಾಗ ಹೀಗೆ ಹಿತ ಅಂತ ರೂಪ ಆಗುತ್ತೆ. ನಿಹಿತ, ಹಿತ ಇದೆಲ್ಲ ಧಾರಣ ಪೋಷಣೆಯೋ ಧಾತುವಿನ ರೂಪ. ಬ್ರಹ್ಮಜೇನ ತೃತೀಯ ಏಕ, ಬ್ರಹ್ಮಣ ಜಾಯತೆ ಇತಿ ಬ್ರಹ್ಮಜಃ ತೇನ ಬ್ರಹ್ಮಜೇನ ಅಂಗದಃ ಪುಲ್ಲಿಂಗ ಪ್ರಥಮ ಏಕ, ಅಬ್ರವೀತ್ ಲಂಗ್ ಪ್ರಥಮ ಏಕ. ಮೇಘ ಅವ್ರು ಹೇಳಿ, ಯೋಜನಾನಾಂ ಶತಂ ಗಂತುಂ
ಯೋಜನಾನಾಂ ಶತಂ ಗಂತುಂ ಯೋಜನಾನಾಂ ಶತಂ ಗಂತುಂ
ಶಕ್ತಿಂ ಮೇ ನಿಶ್ಚಿನೋಮ್ಯಹಂ.
ಶಕ್ತಿಂ ಮೇ ನಿಶ್ಚಿನೋಮ್ಯಹಂ ಶಕ್ತಿಂ ಮೇ ನಿಶ್ಚಿನೋಮ್ಯಹಂ.
ನ ನಿಶ್ಚಿನೋಮಿ ವಿಕ್ರಮ್ಯ.
ನ ನಿಶ್ಚಿನೋಮಿ ವಿಕ್ರಮ್ಯ ನ ನಿಶ್ಚಿನೋಮಿ ವಿಕ್ರಮ್ಯ.
ಪ್ರತ್ಯಾಗಂತುಂ ಪ್ಲವಂಗಮಾಃ.
ಪ್ರತ್ಯಾಗಂತುಂ ಪ್ಲವಂಗಮಾಃ ಪ್ರತ್ಯಾಗಂತುಂ ಪ್ಲವಂಗಮಾಃ.
100 ಯೋಜನೆಗಳಷ್ಟು ಹಾರುವುದಕ್ಕೆ ನನ್ನಲ್ಲಿ ಶಕ್ತಿ ಇದೆ ಅಂತ ನಾನು ನಿಶ್ಚಯ ಮಾಡ್ತೇನೆ. ಆದರೆ ಹೋಗಿ ಅಷ್ಟೇ ಸೌಖ್ಯವಾಗಿ ಮರಳಿ ಇಲ್ಲಿಗೆ ಹಾರಿ ಬರಬಲ್ಲೆ ಅನ್ನುವ ವಿಷಯದಲ್ಲಿ ಮಾತ್ರ ನನಗೆ ನಿಶ್ಚಯ ಇಲ್ಲ. ಅಹಮೇತದ್ ಗಮಿಷ್ಯಾಮಿ ಯೋಜನಾನಾಂ ಶತಂ ಮಹತ್ ನಿವರ್ತನೇತು ಮೇ ಶಕ್ತಿ ಸ್ಯಾನ್ನವೇತಿ ನ ನಿಶ್ಚಿತ. ನನಗೆ ನಿಶ್ಚಯ ಮಾಡ್ಲಿಕ್ಕೆ ಆಗ್ತಿಲ್ಲ. ಹೋಗುವುದು 100 ಯೋಜನೆ, ಹಾರಿಯೇ ಹಾರ್ತೇನೆ, ಲಂಕೆಗೇ ಬೀಳ್ತೇನೆ, ಬಿದ್ದು ಮತ್ತೆ ವಾಪಸ್ಸು ಇಲ್ಲಿಗೆ ಬರ್ತೇನೆ ಅನ್ನುವ ನಿಶ್ಚಯ ಇಲ್ಲ ನನಗೆ. ಅಂಗದನ ನಿಶ್ಚಯವಾದ ಬುದ್ಧಿ ಗಮನಿಸಿ, ಹಾರಬಲ್ಲೆ, ಹಾರಿ ಮರಳಲಾರೆ, ಮರಳಬಲ್ಲೆ ಅಂತ ಹೇಳುವ ಧೈರ್ಯ ನನಗಿಲ್ಲೆ. ಆದ್ರಿಂದ ಯೋಜನಾನಾಂ ಶತಂ, 100 ಯೋಜನೆಗಳಷ್ಟು ದೂರ, ಗಂತುಂ ಶಕ್ತಿ ಮೇ ನಿಶ್ಚಿನೋಮಿ, ನನಗಷ್ಟು ಶಕ್ತಿ ಇದೆ ಅಂತ ನಾನು ನಿಶ್ಚಯ ಮಾಡ್ತೇನೆ. ಆದ್ರೆ ಪ್ರತ್ಯಾಗಂತುಂ ವಿಕ್ರಮ್ಯ, ಹೋಗಿ ಸೇರಿ ಮತ್ತೆ ಮರಳಿ ಬರುವುದಕ್ಕೆ ನ ನಿಶ್ಚಿನೋಮಿ. ಹೇ ಪ್ಲವಂಗಮಾಹ, ಎಲೈ ಕಪಿವೀರರೇ, 100 ಯೋಜನೆಗಳಷ್ಟು ದೂರಕ್ಕೆ ಹಾರಬಲ್ಲೆ, ಹಾರಿ ಮುಟ್ಟಿದ ಬಳಿಕ ಮರಳಿ ಸಮುದ್ರವನ್ನ ದಾಟಿ 100 ಯೋಜನೆಗಳನ್ನ ತಿರುಗಿ ಬರಬಲ್ಲೆ ಅನ್ನುವ ಮಾತು ಮಾತ್ರ ನನಗೆ ನಿಶ್ಚಯವಿಲ್ಲ. ಯೋಜನಾನಾಂ ಷಷ್ಠಿ ಬಹು ಶತಂ 100 ದ್ವಿತೀಯ ಏಕ, ಗಂತುಂ ತುಮುನ್ ಪ್ರತ್ಯಯಾಂತಮವ್ಯಂ, ಶಕ್ತಿಂ ಶಕ್ತಿಯನ್ನು ದ್ವಿತೀಯ ಏಕ, ಮೇ ಷಷ್ಠಿ ಏಕ, ನಿಶ್ಚಿನೋಮಿ ಚಿನೋಮಿ ಚಿನುತಃ, ಅದು ಚಿನೋತಿ ಚಿನುತಃ ಚಿನ್ವಂತಿ ಚಿನೋಷಿ ಚಿನುತಃ ಚಿನುಥ ಚಿನೋಮಿ ಚಿನ್ವಃ ಚಿನುಮಃ ಚಿನ್ಮಃ ಚಿನುಮಃ ಅಂತ ರೂಪ ಆಗುತ್ತೆ. ನಿಶ್ಚಿನೋಮಿ ಲಟ್ ಉತ್ತಮ ಏಕ, ಅಹಂ ಅಹಂ ಆವಾಂ ವಯಂ ನಪುಂ ತ್ರಿಲಿಂಗಕಃ ಪ್ರಥಮ ಏಕವಚನ, ನ ನಿಶ್ಚಿನೋಮಿ ಸೇಮ್ ಎಂದಿದ್ದೆ ಅವ್ಯಯ ಲಟ್ ಉತ್ತಮ ಏಕ, ವಿಕ್ರಮ್ಯ ಲೆ ಪ್ರತ್ಯಯಂತಮವ್ಯಯಂ, ಪ್ರತ್ಯಾಗಂತುಂ ಪ್ರತಿ ಆಗಂತುಂ ಪ್ರತ್ಯಾಗಂತುಂ ತುಮುನ್ ಪ್ರತ್ಯಯಾಂತಮವ್ಯಯಂ, ಪ್ಲವಂಗಮಾಹ ಸಂಬೋಧನಾ ಪ್ರಥಮ, ಪ್ರತಿ ಆ ಗಮಲ್ಗತೌ ತುಮುನ್, ಇಷ್ಟು ಆ ಶಬ್ದದ ರೂಪ. ಏನಾದ್ರೂ ಡೌಟ್ ಇದೆಯಾ?
ಮುಂದಿದ್ದಕ್ಕೆ ಹೋಗೋಣ. ನವನಿಧಿಯವರು ಹೇಳಿ. ಇತ್ಯುಕ್ತೆ ಜಾಂಬವಾನೂಚೇ
ಇತ್ಯುಕ್ತೆ ಜಾಂಬವಾನೂಚೆ ಇತ್ಯುಕ್ತೆ ಜಾಂಬವಾನೂಚೆ
ಗಂತವ್ಯಂ ನ ತು ಸಂಶಯೇ
ಗಂತವ್ಯಂ ನ ತು ಸಂಶಯೇ ಗಂತವ್ಯಂ ನ ತು ಸಂಶಯೇ
ವತ್ಸನಃ ಪಾಲನೀಯೇತಿ
ವತ್ಸನ ಪಾಲನೀಯೇತಿ ವತ್ಸನ ಪಾಲನೀಯೇತಿ
ಕಿಂ ಪುನರ್ಭವತಾತ್ವಿತಿ.
ಕಿಂ ಪುನರ್ಭವತಾದ್ವಿತಿ ಕಿಂ ಪುನರ್ಭವತಾದ್ವಿತಿ.
ಹೀಗೆ ಅಂಗದ ತನ್ನ ಪ್ರಯಾಣದ ಮಿತಿಯನ್ನ ನಿರೂಪಿಸಲಾಗಿ ಜಾಂಬವಾನ್ ಆ ಹಿರಿಯ ಕಪಿವೀರರಲ್ಲಿ ನಿಯಾಮಕನಾಗಿ, ಅಂದ್ರೆ ವಯಸ್ಸಿನಲ್ಲಿ ಹಿರಿಯನಾದದ್ರಿಂದ ಅವನು ಊಚೆ ಹೇಳಿದನು. ಗಂತವ್ಯನ್ನತು ಸಂಶಯೇ, ಹೋಗುವ ವಿಷಯದಲ್ಲಿ ಹೋಗ್ಲೇಬೇಕು, ಅದರಲ್ಲಿ ಸಂಶಯ ಇಲ್ಲ. ಆದ್ರೆ ನೀನು ಹೋಗ್ಲೇಬಾರದು. ನ ಗಂತವ್ಯಂ, ಯಾಕೆಂದ್ರೆ ಯಾರೋ ಒಬ್ರು ಹೋಗ್ಬೇಕು, ಹೋಗ್ತೇನೋ ಇಲ್ವೋ, ಬರ್ತೇನೋ ಇಲ್ವೋ, ಆಗುತ್ತೋ ಇಲ್ವೋ ಅನ್ನೋ ಈ ಸಂಶಯ ಇಟ್ಕೊಂಡು ನ ಗಂತವ್ಯಂ. ಭಗವಾನ್ ಜಾಂಬವಾನ್ ಊಚೆ ವಸ್ತುತಃ ಗಂತವ್ಯಂ, ಆದ್ರೆ ನತು ಸಂಶಯ, ಸಂಶಯ ಇದ್ದಾಗ ಹೋಗ್ಬಾರ್ದು. ಹೋಗ್ಬೇಕು ಅನ್ನೋದು ನಿಶ್ಚಯವಾದ್ರೂ ಕೂಡ ಹೋಗಿ ಬರಬಲ್ಲೆನೋ ಬರಲಾಗದೆ ಇದ್ದೀತೋ ಅನ್ನೋ ಈ ಸಂಶಯದಲ್ಲಿ ಹೋಗ್ಬಾರ್ದು. ವತ್ಸ, ಇನ್ನೂ ಒಂದು ಕಾರಣ ಇದೆ, ನೀನು ಹೋಗ್ಬೇಡ. ವತ್ಸ ಮಗು, ನಃ ಪಾಲನೀಯ ಪಾಲನೀಯೇನ ಕಿಂ ಪುನರ್ಭವತಾತ್ವಿತಿ. ನೀನು ನಾಯಕ, ಯಾವುದೇ ಒಂದು ಕಾರ್ಯದಲ್ಲಿ ಒಂದೇ ಸರ್ತಿಗೆ ರಾಜರನ್ನೇ ಸೀದಾ ಮುಖ್ಯ ಕಾರ್ಯಭಾರಕ್ಕೆ ಕಳುಹಿಸುವುದಲ್ಲ. ನ ಪುನರ್ಭವತಾ, ನೀನೇ ಈಗಲೇ ಪ್ರವೇಶ ಮಾಡಬಾರ್ದು. ಎಲ್ಲ ವ್ಯವಸ್ಥೆ ಏನಾಗಿದೆ ಅಂತ ತಿಳ್ಕೊಂಡು ಬಂದ ಮೇಲೆ ನಿನ್ನ ಪರವಾಗಿ ಬೇರೆಯವರು ಹೋಗಿ ಬಂದ ಮೇಲೆ ಅದನ್ನ ನಿಶ್ಚಯ ಮಾಡ್ಲಿಕ್ಕೆ ನಿನಗೆ ಬೇಕಿದ್ರೆ ಹೋಗ್ಲೇಬೇಕಾದ ಅನಿವಾರ್ಯತೆ ಇದ್ರೆ ಹೋಗ್ಬೇಕು, ಇಲ್ಲ ಅಂದ್ರೆ ಹೋಗ್ಲಿಕ್ಕಿಲ್ಲ. ವತ್ಸ ನಹ ಪಾಲನೀಯೇನ ಕಿಂ ಪುನರ್ಭವತಾತ್ವಿತಿ. ಈ ನೀನು ಇಲ್ಲಿದ್ದು ನಮ್ಮನ್ನ ನೋಡ್ಕೊಳ್ಬೇಕು, ನಮ್ಮನ್ನ ಯಜಮಾನನೇ ಬಿಟ್ಟು ಹೋಗ್ಬಿಡುದು, ಆ ಸೇನೆ ಅಲ್ಲೇ ದುರ್ಬಲವಾಗಿ ನಶಿಸಿ ಹೋಗೋದು. ರಾಜ ಯಾವತ್ತೂ ಕೂಡ ತನ್ನ ಪರಿವಾರವನ್ನು ಬಿಟ್ಟು ಹೋಗ್ಬಾರ್ದು. ಪರಿವಾರದಿಂದ ಯಾರನ್ನಾದ್ರೂ ಒಬ್ಬ ಯೋಗ್ಯನನ್ನ ಸಮರ್ಥನನ್ನ ದೂರಕ್ಕೆ ಕಳುಹಿಸಿಕೊಟ್ಟು ಮತ್ತೆ ವಿಷಯವನ್ನ ತಿಳಿದು ಮತ್ತೆ ಮುಂದಿನ ಕಾರ್ಯಭಾರಕ್ಕಾಗಿ ಮಂತ್ರಾಲೋಚನೆ ನಡೆಸಿ ಯಶಸ್ವಿಯಾಗಿ ಬರುವುದು ಅನ್ನೋದು ರಾಜಕ್ರಮ, ರಾಜನೀತಿಯ ಕ್ರಮ. ನಿನ್ನನ್ನೇ ಕಳುಹಿಸಿಬಿಟ್ರೆ ಯುವರಾಜ ನೀನು, ಯುವರಾಜ ನಿನ್ನನ್ನ ಕಳ್ಕೊಂಡು ನಾವು ಇಲ್ಲಿ ದಿಕ್ಕಾಪಾಲಾಗಿ ವಾಪಸ್ ಹೋಗಿ ಏನ್ ಹೇಳುದು, ಅಂಗದನನ್ನು ಕಳ್ಕೊಂಡ್ವಿ ಅಂತ ಹೇಳುದ? ನಿನ್ನನ್ನು ನಾವೇ ಕಳಿಸಲ್ಲ. ಅಂದ್ರೆ ಇದು ಯುದ್ಧದ ನೀತಿ ಅಥವಾ ರಾಜನೀತಿಯ ಒಂದು ವ್ಯವಸ್ಥೆ. ಅದನ್ನು ಹೋಗ್ತಾನೆ ಬಿಡ್ತಾನೆ ಬೇರೆ ಪ್ರಶ್ನೆ. ಆದ್ರೆ ಯಾವತ್ತೂ ಕೂಡ ಮಹಾ ಅಪಾಯಗಳಿದ್ದಾಗ ಒಂದೇ ಸರ್ತಿಗೆ ದೊಡ್ಡವರನ್ನ ಕಳಿಸ್ಬಿಡಬಾರ್ದು. ಏನು ಅಂತ ಸರಿಯಾದ ತಿಳುವಳಿಕೆ ಇಲ್ಲದ ಜಾಗಕ್ಕೆ ಅವನನ್ನು ಕಳ್ಕೊಂಡ್ರೆ ಅಷ್ಟೂ ಸೇನೆ ನಿರ್ವಿಣ್ಣವಾಗ್ಬಿಡುತ್ತೆ, ದಿಕ್ಕಾಪಾಲಾಗುತ್ತೆ, ದೇಶವೇ ದುಸ್ಥಿತಿಗೆ ಬಂದು ನಿಲ್ಲುವ ಸಂಭಾವನೆ ಇರುತ್ತೆ. ಅದೇ ಒಬ್ಬ ವ್ಯಕ್ತಿಯನ್ನು ಕಳ್ಕೊಂಡ್ರೆ ರಾಜ ಮತ್ತೊಂದು ಸರ್ತಿ ಮತ್ತೊಬ್ಬನನ್ನ ಅದಕ್ಕೆ ಬೇಕಾದ ಸಿದ್ಧತೆಯನ್ನು ಮಾಡಿ ಉಳಿದ ಅಷ್ಟು ಜನರಿಗೆ ಯೋಗ್ಯವಾಗಿ ಪಾಲನೆಯನ್ನು ಮಾಡ್ತಾ ಅವರ ಜೀವನದ ಗತಿಗೆ ಬೇಕಾದ ಬೆಳಕನ್ನು ಚೆಲ್ಲಬಹುದು. ಆದ್ರಿಂದಾಗಿ ವತ್ಸ ನಹ ಪಾಲನೀಯ, ನೀನು ನಮ್ಮನ್ನು ಕಾಪಾಡಬೇಕಾದವ. ಕಿಂ ಪುನರ್ಭವತಾತ್ವಿತಿ, ಆದ್ರಿಂದಾಗಿ ನೀನು ಅಲ್ಲಿಗೆ ಹೋಗುವುದರಲ್ಲಿ ಯಾವ ಅರ್ಥವೂ ಇಲ್ಲ, ಹೋಗ್ಬಾರ್ದು ನೀನು. ಸಂಶಯ ಇದೆ ಅಂದ್ರೆ ಹೋಗ್ಬಾರ್ದು. ಮತ್ತೆ ನೀನು ರಾಜಕುಮಾರ್ ಯುವರಾಜನಾಗಿದ್ದಿ, ನಿನ್ನನ್ನ ಇಂತಹ ನೀವು ತಲವಕಾರದ ಕಥೆಯನ್ನು ಕಾಣುವಾಗಲೂ ಇಂದ್ರ ಅದ್ಯಾವುದೋ ಬೆಳಕು ಬಂದು ತಮ್ಮನ್ನ ತುಂಬಾ ಪ್ರಶ್ನೆ ಮಾಡಿದಂತೆ ಕಂಡಾಗ ತಮ್ಮ ದೇವತೆಗಳ ಗುಂಪಿನಲ್ಲಿ ಅತ್ಯಂತ ಕಿರಿಯನಾದಂತಹ ಅಗ್ನಿದೇವನನ್ನ ಹೋಗು ಮಾತರಿಶ್ವ ಯಾರು ವೈಶ್ವಾನರ ಗಚ್ಚ, ಹೋಗು ಬೇಗನೆ ಹೋಗಿ ಅವನು ಯಾರು ಏನು ಅಂತ ತಿಳ್ಕೊಂಡು ಬಾ. ಅವನಾದ್ಮೇಲೆ ಮಾತರಿಶ್ವ ಹೋಗ್ತಾನೆ. ಮಾತರಿಶ್ವ ಅಂದ್ರೆ ಅಲ್ಪ ಪ್ರಾಣ, ಆ ನಂತರದ ಅಹಂ ಪ್ರಾಣಾದಿಗಳು ಪ್ರವಹ ಪ್ರಾಣನ ಪ್ರವೇಶ ಆಗುತ್ತೆ. ಅವನು ಸೋತು ಬಂದ, ಕೊನೆಗೆ ಸ್ವತಃ ಇಂದ್ರ ಬಂದ ಅನ್ನುವ ಈ ರೀತಿಯ ಕಥೆಯನ್ನ ಕೇಳುವಾಗ ಸಾಮಾನ್ಯವಾಗಿ ನಾಯಕ ಮೊದಲೇ ಹೋಗಿ ತನ್ನನ್ನ ಬಲಿ ಕೊಟ್ಕೊಳ್ಬಾರ್ದು. ಕೆಲವೊಂದ್ ಸರ್ತಿ ಅಲ್ಲಿಯ ನೀತಿ ನಿಯಮಗಳು ಏನು ಅಂತ ಗೊತ್ತಿಲ್ಲದೆ ಹೋದಾಗ ನಾವು ಸುಮ್ಮನೆ ನಮ್ಮ ಮೈ ಮೇಲೆ ಅಪಾಯವನ್ನು ಎಳ್ಕೊಂಡ ಹಾಗಾಗುತ್ತೆ. ಆದ್ರಿಂದ ನೀನು ಹೋಗ್ಬೇಡ ಅಂತ ಹೇಳ್ತಾನೆ. ಇತ್ಯುಕ್ತೆ ಇತಿ ಉಕ್ತೆ ಎಣ್ ಸಂಧಿ, ಜಾಂಬವಾನ್ ಪುಲ್ಲಿಂಗ ಪ್ರಥಮ ಏಕ, ಊಚೆ ಲಿಟ್ ಪ್ರಥಮ ಏಕ, ಗಂತವ್ಯಂ ತವ್ಯತ್ ಪ್ರತ್ಯಯಾಂತ ಶಬ್ದ ನಪುಂಸಕಲಿಂಗ ಪ್ರಥಮ ಏಕ, ನ ತು ಅವ್ಯಯ, ಸಂಶಯೇ ಸಪ್ತಮಿ ಏಕ, ವತ್ಸ ಸಂಬೋಧನಾ ಪ್ರಥಮ, ನಹ ನಮ್ಮನ್ನು ಪಾಲಿಸುವವನಾಗಿ. ಪಾಲನಿ ನಹ ಷಷ್ಠಿ ಬಹು ಅಥವಾ ದ್ವಿತೀಯ ಬಹುನೂ ಆಗುತ್ತೆ, ಇಲ್ಲಿ ದ್ವಿತೀಯ ಬಹು. ನಹ ಪಾಲನೀಯೇನ ಅನಿಯರ್ ಪ್ರತ್ಯಯ ತೃತೀಯ ಭಕ್ತಿ ಏಕವಚನ, ಕಿಂ ಪುನಃ ಅವ್ಯಯ, ಭವತ ತೃತೀಯ ಏಕ, ತು ಇತಿ ತ್ವಿತಿ ಎರಡು ಕೂಡ ಅವ್ಯಯ ಎಣ್ ಸಂಧಿ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು. ಆಮೇಲೆ 8:45ಕ್ಕೆ ಭಾಗವತದ ಬದಲು ಸದಾಚಾರ ಸ್ಮೃತಿಯ ಚಿಂತನೆ ಇರುತ್ತೆ ಇನ್ನು 4 ದಿವಸ, ಅಂದ್ರೆ ಒಂದು ವಾರಗಟ್ಲೆ. ಆಮೇಲೆ ಮತ್ತೆ ಭಾಗವತ ಯಥಾ ಪ್ರಕಾರ ಶುರುವಾಗುತ್ತೆ. ಶ್ರೀ ಹರಿಪ್ರಿಯತಾಂ.